ಯಾನ್ ಸಹಕಾರಿ ಕ್ಷೇತ್ರ ಒಂಜಿ ಪೋಡುಂದಾಂಡ ಎನ್ನ ಹಿರಿಯರೈನಂಚಿನ ರಾಜೇಂದ್ರ ಕುಮಾರ್ ಆರು ಇತ್ತೆ ಪಂಡೆರೆ ನಡ ಯಾನ್ ಚೂರು ದುಂಪೋಪೆನ್ ಆಂಡ್ ಮಲ್ಲತ್ ಪಂಡೆ ದಯವಂಡ ರಾಜೇಂದ್ರ ಕುಮಾರ್ ಯಾಲ್ನ 40 ವರ್ಷಡ್ದು ಜಾಸ್ತಿ ಈಗಲ ಸಂಬಂಧ ಇತ್ತು. ಐದು ಬೊಕ್ಕ ಸಹಕಾರಿ ಕ್ಷೇತ್ರಗಳ ಪೋನಾಗ ಆರು ಏನನೇ ಲೇ ಪಂಡೇರು ಈ ಇರು ಸಹಕಾರಿ ಕ್ಷೇತ್ರ ಬರೋದು ಮಂಡು ಇನಿ ಸಹಕಾರಿ ಕ್ಷೇತ್ರ ಪೋದ್ಲ ಒಂಜಿ 40 ವರ್ಷ ಆಂಡ್. ಇನಿ ಸಹಕಾರಿ ಕ್ಷೇತ್ರ ಉಳ್ಳ ಒಂಜಿ ಐನಾ ಜೇಲ್ ಸಂಸ್ಥೆದ ಸೊಸೈಟಿದ ಅಧ್ಯಕ್ಷ ಅದು ಡೈರೆಕ್ಟರ್ ಆದುಲ್ಲ. ಇನಿ ಎಂಗ್ಲ ಬೆಳುವಾಯ್ದ ಸಹಕಾರಿ ಸಂಸ್ಥೆ ಏನು ಸುರೂಕು ಮಾರ್ಕೆಟಿಂಗ್ ಸೊಸೈಟಿ KARKALAದ ಡೈರೆಕ್ಟರ್ ಆದಿತ್ತು. ಐದು ಬೊಕ್ಕ ಬೆಳುವಾಯ್ದ ಸೊಸೈಟಿದ ಡೈರೆಕ್ಟರ್ ಆಯ. ಅವೇ ಡೈರೆಕ್ಟರ್ ಆದ ಐದು 2 ವರ್ಷ ಡೈರೆಕ್ಟರ್ ಆದಿತ್ತೆ. ಇತ್ತೆ 3 ವರ್ಷ ಯಾನ್ ಅಧ್ಯಕ್ಷ ಆದುಲ್ಲ. ಇನ್ನು ಸಹಕಾರಿ ಸಂಸ್ಥೆ ಯಾನ್ ಪೋನಾಗ 23 ಲಕ್ಷ ರೂಪಾಯಿ ಅವಳು ಡೆಪಾಸಿಟ್ ಇತ್ತು. ಒಂಜಿ 20 ಲಕ್ಷ ರೂಪಾಯಿದನ್ನ ಲೋನ್ ಇತ್ತು. ಇನಿ 3 ಕೋಟಿ 23 ಲಕ್ಷ ರೂಪಾಯಿ ಇನಿ ಡೆಪಾಸಿಟ್ ಉಂಡ ಆ ಸಂಸ್ಥೆ. ಇನಿ ಏನ್ ಪೋನಾಗ ಒಂಜಿ ಬಿಲ್ಡಿಂಗ್ ಇತ್ತು, ಒಂಜಿ ಬ್ರಾಂಚ್ ಇತ್ತು. ಇನಿ 5 ಬ್ರಾಂಚ್ ಇಲ್ಲ ಇನಿ ಇನಿ ಬೆಳವಾಯಿ ಸಹಕಾರಿ ಸಂಸ್ಥೆ ಇನಿ ಆತನು. ಒಂದೇನು ದಾಯಿ ಪಾತ್ರ ಪನ್ಪೆನ್ ಬಂಡ ಒಂಜಿ ಸಂಸ್ಥೆ ನಮ್ಮ ಎಡ್ಡೆ ಎತ್ತಿನಾಂಡ ಆ ಐಕ್ ಬೋಡೈನಂಚಿನ ಡೈರೆಕ್ಟರ್ನಗಲು ಅತ್ತನಂಡ ಅಧ್ಯಕ್ಷರು ಮಾತ್ರ ಅತ್ತಂಡ ಸ್ಟಾಫ್ ದಕಲು ಎಡ್ಡೆ ಎತ್ತಿನಾಂಡ ಆ ಸಂಸ್ಥೆ ಏತ್ ಮಲ್ಲಲ ಮಲ್ಪರ ಸಾಧ್ಯತೆ ಉಂಡು. ಇನ್ನು ವರ್ಷ ಎಂಗ್ಲಿತಿ ವರ್ಷಕ್ಕೆ ಎಂಗ್ಲಿಗೆ 3 ಕೋಟಿ 55 ಲಕ್ಷ ರೂಪಾಯಿ ಇನಿ ಪ್ರಾಫಿಟ್ ಬರೋದುಂಡು ಆ ಸಂಸ್ಥೆ ಬೆಳವಾಯಿ ಸಂಸ್ಥೆ. ದಾಲ ಬಾರಿ ಮಲ್ಲ ಊರತ್ತು KARKALA ಹತ್ರ ಮೂಡುಬಿದ್ರೆ ಹತ್ರ ಒಂಜಿ ಪೇಟೆ ಇರ್ತವು, ಬರೀ ಎಲ್ಲೇ ಪೇಟೆ ಒಂದು 4 ಗ್ರಾಮ ಮಾತ್ರ ಐಕ್ ಉಪ್ಪುನ. ಒಂದು ಕಾರಣ ಏರು ಪಂಡ ಸಂಪೂರ್ಣ ಯಾನ ಡಿ ಸಿ ಬ್ಯಾಂಕ್ದ ಡೈರೆಕ್ಟರ್ಲ ಏನನ್ನ ಅಧ್ಯಕ್ಷರು ಮಲ್ತಿಂಡ ಹತ್ರ ಅಧ್ಯಕ್ಷನೆಲ್ಲ ಸಹಕಾರ ಹೆಂಗುಂಡು, ಡಿ ಸಿ ಬ್ಯಾಂಕ್ದೆಲ್ಲ ಸಹಕಾರ ಉಂಡು. ಇನಿ ಒವ್ವೇ ಸೊಸೈಟಿ ನಡಪೋಡು ನಾಂಡ ಐಕ್ ಡಿ ಸಿ ಬ್ಯಾಂಕ್ದ ಸಹಕಾರ ಇತ್ತಿನ ಮಾತ್ರ ಸಾಧ್ಯತೆ ಉಂಟು. ಇನಿ ಡಿ ಸಿ ಬ್ಯಾಂಕ್ದ ಸೂಪರ್ವೈಸರ್ ನಕಲು ಪರಯಾವು ಅತನ ಬೇತೆ ಬೇತೆ ಆಫೀಸರ್ ನಕಲು ಪರಯಾವು ಅಗಲ ಸಹಕಾರ ಎಂಗ್ಲೆ ಬೋರ್ಡು. ದಯವಂಡ ಒವ್ವೇ ಒಂದು ಸಂಸ್ಥೆ ನಡಪೋಡು ನಾಂಡ ಸಹಕಾರ ಇಜ್ಜಿ ನಡ ಖಂಡಿತ ನಡಪರ ಸಾಧ್ಯತೆ ಇಜ್ಜಿ. ಅಂಚ ಇನಿ ಕಂಬಳದ ವಿಷಯ ಪಂಡೇರು. ಕಂಬಳ ಒಂಜಿ ನಿಜವಾದ ಕೆಲದಕ್ಲು ದಾದ ಪನ್ಪೆರ್ ಪಂಡೆಂಕ್ ಅವು ಇರೆ ಬೋಡ ಮಾರ್ರೆ ಅಂದ್ ಪನ್ಪನಗಲ್ಲ ಒಂಜಿ ಒಂಜಿ ವರ್ಗ ಉಂಡು. ಒಕ್ಕೊಂಜಿ ವರ್ಗ ಇರು ಕಂಬಳ ಇರು ಬರೋಡೆ ಮಾರೆ ಪನ್ಪನಗಲ್ಲ ಒಂಜಿ ವರ್ಗ ಉಂಡು. ಎನ್ನ ಅಮ್ಮೇರ್ನ ಕಾಲುಡ್ದು ಅಮ್ಮೇರು ಯಾನು ಎಲ್ಲಿಪ್ಪನಾಗ ಎನ್ನ ಅಮ್ಮೇರು ಇರು ಕಟ್ಟಿರು ಕಟ್ಟಂಡ ಅದಾಗ ಆತ್ಮಲ್ಲ ತರಬೇನೆ ದಾಲ ಇಜ್ಜಾಂಡ್. ಆಂಡ ಇನಿ ಇನಿ ಎರು ಕಟ್ಟುದು ಐವೇನಕ್ಕೆ ಅಡೇಗೆ ಬುಡ್ರೆ ಎಂಕ್ಲೆ ಮನಸ್ಸಾಯ್ತು ತೂಕ ಒಂದೇ ವರ್ಷ ಪೋವಾಡು ಪೋವಾಡನ್ ತೂದು. ಆಂಡ ಇನಿ 50 ವರ್ಷ ಜಾಸ್ತಿ ಇನಿ ಎಂಕ್ಲು ಎರು ಕಟ್ಟದಾಂಡ್. ಒಡೆಮುಟ್ಟದ ಬಂಡ ಎಂಗಲ ಒಟ್ಟಿಗೆ ಮಸ್ತ್ ಜನ ಅವು ಕಂಬಳ ಎರು ಬೋರ್ಡ್ ಮನ್ಪುನಾಗಲೇ ಹೆಚ್ಚತ್ತಂದೆ ಕಂಬಳ ಎರು ಕಟ್ಟುನು ಬೊಡ್ಚಿ ಮನ್ಪುನಾಗಲು ಕಾರಿ ಕಮ್ಮಿ.
ಅಂಚದ ಪುನಗ ಅವೇ ಆ ಎರುಕು ಗಿಡ ಕಂಬಳಲ ಎಂಕಲ ಮುಂದುವರ್ಸನ್ ಪೋಯ. ಆ ಕಂಬಳದಲ್ಲ ಲಾಭ ಪ್ರಶ್ನೆ ಆತು. ಲಾಭ ಒಂಜಿ ಎರುಟು ಲಾಭ ಆಜಿಂದಲ ಬೇತೆ ನಂಗೆ ಅಂಚಿತ್ತಲ ಸೋರ್ಸ್ ಇತ್ತಿನೆಟ್ ಹತ್ರ ಇನಿ ಕಂಬಳ ಮಲ್ಪರಾಣ್ ದಾಲ ಯಾನ್ ಬಾರಿ ಮಲ್ಲ ಸಾಲ ಮೂಲ ಮಲ್ತು ಸಾಲ ಮಲ್ತದು ಎರು ಕಟ್ಟಲ್ಲ. ದಯಮಾಡಿ ಕೆಲದಾಗಲ ಮಣ್ಣೆ ಉಪ್ಪು ಇನಿ ಮೇರೆ ಮಂಡೆ ಸರಿ ಉಂಡ ಮಾರರೆ ಆ ಕಂಬಳ ದಾಯಗೆ ಎರು ಕಟ್ಟು ದಾಯಗ ಮನ್ಪುನಾಗಲ ಒಂಜಿ ವರ್ಗ ಉಲ್ಲೇರು. ಹೆಂಗೆ ಎಂಕಲ ಎಂಕಲ ಹಿರಿಯರ್ನಗಲ್ ಕೆಲ ಪಂಡೇರು ಎಂಕ್ ದಾಯಗೆ ಪುಕ್ಕಡೆನಲ್ಲ ಒಂದು ಕೈದು ಮಲ್ಪು ಮಾರೆ ಆ ಕಂಬಳ ದಾಯನಿಕ್ ಆ ನಿದ್ರೆ ಕಜ್ಜಿಯರು ಅಂತ ಮಾತೆಲ್ಲ ಬತ್ತು. ಆಂಡ ಕೆಲದಾಗಲು 75% ಅವು ಕಂಬಳ ಲಾಯ್ಕ್ ಬೋರ್ಡ್ ಮನ್ಪುನ ಎಂಕಲ್ನ ಜನಕಲು ಉಲ್ಲೇರು. ಎಂಕಲ ಅಭಯಚಂದ್ರ ಅದೇ ಮುಡುಬಿದ್ರಿ ಕಂಬಳ ಮಲ್ಪನಾಗ ಏನ ಅಭಯಚಂದ್ರ ಬತ್ತದ ಪಂಡೇರು, ನಮ್ಮ ಕಂಬಳ ಮಲ್ಪೊಡು ಮಾರ್ರೆ ಎಂಚ ನೀರಿನ ಅಭಿಪ್ರಾಯ? ಖಂಡಿತ ಮಲ್ಪ, ಈಗ ದಾಲ ಇರು ಮಂಡೆ ವೆಚ್ಚ ಮಲ್ಪನ ಕೊಡ್ತಿ ಯಾಲ್ಲ ಉಲ್ಲಿಗಿರ್ನ ಒಟ್ಟುಗು ನಮ್ಮ ಕಂಬಳ ಮಲ್ಪ ದಾಲ ಗಡಿಬಿಡಿಜ್ಜಿ. ಅದಾಗ ಆ ಕರೆ ಭಾರೀ ಕಷ್ಟದ ಕರೆ ಹೆಂಗೆ ತೋಜುಂಡು ಅಂಚಿತನ ಕರೆ ಓಲ್ ಒಪ್ಪಂದು ಅಪಂಡ ಕಂಪ್ಲೀಟ್ ಮುರ. ಆ ಮುರಾಂಡಲ್ಲ ಎಂಕಲ ಅವೇನು ಭಾರೀ ಬಂಗೋಡ ಅವನು ಗರ್ತದು ಇರ್ನ ಮಲ್ತನ ಮಲ್ತನಲ್ಲ. ಬೊಕ್ಕ ಅಂಚಿದ ಮಲ್ಲ ಒಂಜಿ ಕೆರೆ ಇತ್ತಿನ ಕೆರೆಟ್ಟ ನೀರು ಪೂರಾ ನೆಕ್ ಬರ ಶುರುವಾಂಡ್ ಅಡಿಟ್ಟು ಆ ಮುರತ್ತ ಇಡಿಟ್ಟು ಅಂಚ ಆಂಡಲ ಐಕ್ಲ ಕೆಸರ್ಗ ಮಣ್ಣು ಮಾತ ಪಾಡ್ದವಿನ ಐನಾತ್ ಜಾಗೃತಿ ಆ ಕಂಬಳ ಮಾಡ್ತಾ. ಸಾಧಾರಣ ಆರು ಮಿನಿಸ್ಟರ್ ಆಯರು, MLA ಆಯರು, ಆ ಪೊರ್ತುಳ್ಳ ಆ ಕಂಬಳ ಆತ ಪೊರ್ಲು ನಡಪರೆ ಕಾರಣ ಆರ್ಲ ಆತ ಮಾತೆರ್ಲ ಐಕ್ ಸೇರ್ದು ಮಲ್ಪರೆ ಸಾಧ್ಯತೆ ಆಂಡ್. ಅಂಚ ಇನಿ ಅಭಿನಂದನಾ ಕಾರ್ಯಕ್ರಮ ಎಂಗಲ ಸುನೀಲ್ ಕುಮಾರ್ ಎರಡು ಪಂಡೇರು ಇಂಚ ಇಂಚ ಒಂಜಿ ಕಾರ್ಯಕ್ರಮ ಮಲ್ಪನೆಟ್ಟು ಉಲ್ಲ ಮಾರ ಆನಂದ್ ಐಕೆ ಅನ್ ಪಂಡೆ ಎಂಕ್ ಎಂಕಲ್ನ ಊರುಡು ಕಾರ್ಯಕ್ರಮ ಮಲ್ಪನಂಚಿನ ಅದಲ್ಲ ಅಗತ್ಯದಲ್ಲ ಬೂರುಜಿ ಪಂಡ್ಯಾನ್ ಇಜ್ಜೆ ಅವು ಆವಡೆ ಎಂದೇ ಬಂಡೇರು. ಆವಡೆ ಪನ್ನಾಗ ಯಾನ್ ಬೊಕ ಎಂಕ್ ಕಾರ್ಯಕ್ರಮ ಮಲ್ತದ ಎಂಗದಾಲ ನೆಟ್ಟು ನೆಮ್ಮದಿದ ಪ್ರಶ್ನೆ ಆತು. ದಯ ಬಂಡ ಎಲ್ಲ ಪೊಕ್ಕಡೆ ಬರಿಯಾಗಿ ಉಪದ್ರ ಎಂಕಲ್ ಹಿಡ್ದ ಹತ್ರ ದಾಯಕ ಉಪದ್ರ ಅಂತ ಪನ್ಪನ ದೃಷ್ಟಿಡು ಇನಿ ಅವಿನ ಸಂಪೂರ್ಣ ಎಂಕಲ್ನ ಸುನಿಲ್ ಕುಮಾರ್ ಜವಾಬ್ದಾರಿ ತೊಂಡೇರು. ಅವತ್ತಂದೆ ಎಂಕಲ್ನ ಊರ್ದ ಜವಣೀರು, ಎಂಕಲ್ನ ಊರ್ದ ಜವನೀರು ಪಂಡ ಎಂಕಲಿಡ ಜಾತಿ ಆ ಜಾತಿ ಈ ಜಾತಿ ಮನ್ಪುನಂಚಿತನ ಎನ್ನಡ ಆ ಅಂಚಿನ ಭೇದ ಭಾವನೆ ಹೆಚ್ಚು ಇತ ಇನಿಲ ಮಾತಾ ಜಾತಿ ದಗಲಿ ಸೇರ್ದು ಯಾನ ವಾಪುದರ್ ಪನ್ಪುನತ್ ಮಾತಾ ಜಾತಿ ದಗಲ್ನ ಸೇರ್ದು ಇನಿ ಪ್ರತಿ ಒಂಜಿ ಕಾಲುಳ್ಳ ಎಂಕ್ ಒಂಜಿ ಜಾತಿಯತೆನ್ ಪನ್ಪುನ ಎನ್ನಡ ಎನ್ನಡ ಆ ಒಂದು ಇಜ್ಜಿ. ಇನಿ ಉದಾಹರಣೆ ಯಾನ್ ಪನ್ಪುನಂಡ ಎನ್ನಡ ಜೈನರಾಡು ಸೆಟ್ರ್ ನಗಲಾಡು ಮಾ ಬೇತೆ ಮೊಯಿಲ್ ನಗಲಾದು ಬೇತೆ ಬೇತೆ ಜಾತಿ ದಗಲು ಎಂಕ್ ಸಂಬಂಧ ಉಂಟು. ಇನಿ ಒವ್ವೇ ಕಷ್ಟ ಸುಖಕ್ಕುಲ ಅಗುಲು ಎನ್ನಕ್ಕೆ ಬರ್ಪೇರು, ಯಾನ್ ಅಗಲ್ನಕ್ಕೆ ಪೋಪೆ. ಅಂಚಿತ್ತಿನ ಅಂಚಿತ್ತಿನ ಬಾಂಧವ್ಯ ದೀನಟ ಹತ್ರ ಇನಿ ಮಾತಿರ್ಲ ಎಂಕ್ ಇನಿ ಈ ಒಂಜಿ ಕಾರ್ಯಕ್ರಮಕ್ಕೂ ಮಾತಿರ್ಲ ಸಂಪೂರ್ಣ ಸಹಕಾರ ಮಲ್ದೇರು. ಅಂಚ ನಿಗ್ಲು ಮಲ್ತನಂಚಿನ ಈ ಒಂಜಿ ಕಾರ್ಯಕ್ರಮಕ್ಕೂ ನಿಗ್ಲು ಮಾತ್ರ ಎನ್ನ ವೈಯಕ್ತಿಕವಾದ ಅಭಿನಂದನೆ ಸಲ್ಲಿಸೋದು ಎನ್ನ ಎರಡು ಪಾತಿನ ಮುಕ್ತಾಯ.